ಯಾರು ಹೇಳ್ತಿದ್ರಪ್ಪ ನಾಯಿಗೆ ಊಟ ಹಾಕಲ್ಲ, ನನ್ನ ನಾಯಿನೂ ನಿನ್ನ ಕೈಲಿ ಊಟ ತಿನ್ನಲ್ಲ ಅಂತ. ಹೇಳಪ್ಪ ಸ್ವಲ್ಪ, ನಾನು ನಾನ್ ವೆಜ್ ಮಾಡಿದಾಗೆಲ್ಲ ಹಾಕಲ್ವೇನಪ್ಪ ನಿನಗೆ? ಹೇಳೊಂಚೂರು, ಹೇಳ್ತೀಯಾ? ಒಂದು ಪೇಂಟಿಂಗ್ ಆಗಿದೆ, ನೀಟ್ ಫಿನಿಶಿಂಗ್ ಆಗಿಲ್ಲ. ಇನ್ನು ರೆಡ್ ಪೇಂಟ್ನ ಈ ಕಡೆ ಎಲ್ಲ ಮಾಡಬೇಕು, ಗೋಲ್ಡ್ ಆಗಿದೆ. ಮತ್ತು ಇವಾಗ ಇದೊಂದು ಮಾಡ್ತಾ ಇದ್ದೀನಿ ನೋಡಿ. ಇದು ಪೂರ್ತಿ ಕೈಯಲ್ಲೇ ಡಿಸೈನ್ ಮಾಡಿರೋವಂಥ ಒಂದು ಜುಮ್ಕ, ಎಷ್ಟು ಚೆನ್ನಾಗಿದೆ. ಹಸಿ ಮೊಟ್ಟೆ ಒಂದು ಒಡೆದೋಗಿತ್ತು ಅಂತ ಹಾಕಿದ್ರೆ ತಿಂತಾನೇ ಇಲ್ಲಪ್ಪ ಹಸಿ ಮೊಟ್ಟೆನ. ಹಾಂ, ಸ್ಮೆಲ್ ಇಟ್ಕೊಂಡು ಬಂದವನೇ ನೋಡಿದರೆ. ಆಮೇಲೆ ತಿರ್ಗಾ ಬಿಸಿ ನೀರಿಗೆ ಹಾಕ್ಬಿಟ್ಟು ಒಡೆದೋಗಿರೋ ಮೊಟ್ಟೆನ ಬಿಟ್ಟಿದ್ನಲ್ವ ಇದ್ರೊಳಗಡೆ, ಆಮೇಲೆ ಆ ಮೊಟ್ಟೆನ ತೊಗೊಂಡೋಗಿ ನೀರಿಗೆ ಹಾಕಿ ಬೇಯಿಸಿ ಮತ್ತೆ ಇವಾಗ ಮೊಟ್ಟೆ ಮಾಡಿದ್ದೀನಿ. ಮತ್ತು ಇವಾಗ ನಾನು ಬೇಯಿಸ್ಕೊಂಡಿರೋ ಮೊಟ್ಟೆಯಲ್ಲಿ ಭಂಡಾರ ತಿನ್ನಲ್ಲ, ಹಂಗಾಗಿ ಇದಕ್ಕೆ ಹಾಕ್ಬಿಡ್ತೀನಿ. ನಾನ್ ವೆಜ್ ಮಾಡಿದಾಗ ಮತ್ತು ಮೊಟ್ಟೆ ಬೇಯಿಸಿದಾಗ ಸ್ಮೆಲ್ ಇಟ್ಕೊಂಡು ಬಂದ್ಬಿಡುತ್ತೆ ಒಳಗಡೆ. ಯಾರು ಹೇಳ್ತಿದ್ರಪ್ಪ ನಾಯಿಗೆ ಊಟ ಹಾಕಲ್ಲ, ನನ್ನ ನಾಯಿನೂ ನಿನ್ನ ಕೈಲಿ ಊಟ ತಿನ್ನಲ್ಲ ಅಂತ. ಹೇಳಪ್ಪ ಸ್ವಲ್ಪ, ನಾನು ನಾನ್ ವೆಜ್ ಮಾಡಿದಾಗೆಲ್ಲ ಹಾಕಲ್ವೇನಪ್ಪ ನಿನಗೆ? ಹೇಳೊಂಚೂರು, ಹೇಳ್ತೀಯಾ? ಹೇಳ್ತೀಯ ಅವ್ರಿಗೆ ಊಟ ಹಾಕಲ್ಲ ನನಗೆ ಅಂತ? ಏಯ್, ನೀನು ಯಾಕೋ ಬಂದಿದ್ದೀಯ ಇಲ್ಲಿ? ಇದ್ರ ಮಗಳು ಇದು ಯಾವತ್ತೂ ಹೊರಗಡೆ ಒಳಗಡೆ ಬರ್ತಾ ಇರಲಿಲ್ಲ, ನೀನು ಯಾಕೆ ಬಂದಿದ್ದೆ ಹೇಳು? ನಿನ್ಗೂ ಹಾಕ್ಬೇಕಾ? ಆಚೆ ಕೂತ್ಕೊಂಡು ನಡಿ, ಬರ್ತೀನಿ. ಏಯ್ ನಡಿಯೋ ಆಚೆ. ನಾಯಿಗೂ ಊಟ ಹಾಕಲ್ಲ ಅಂತಿದ್ರು ನೋಡಿ, ಇವತ್ತು ನಾಯಿಗಳು ಎರಡು ಬಂದಿದ್ದಾವೆ. ಇವತ್ತು ಅಂತ ಅಲ್ಲ, ನಾನು ಆಲ್ಮೋಸ್ಟ್ ವೀಡಿಯೋದಲ್ಲಿ ನಾನು ಫಸ್ಟ್ ಡೇಯಿಂದನೂ ಇಲ್ಲಿವರೆಗೂ ಒನ್ ಇಯರಿಂದನೂ ತುಂಬ ಸಾರಿ ನಾನು ವೀಡಿಯೋದಲ್ಲಿ ನಾಯಿಗಳನ್ನ ತೋರಿಸಿದ್ದೀನಿ. ಎಷ್ಟೋ ಸಾರಿ ಊಟ ಹಾಕಿದ್ದೀನಿ. ನಾನು ಹಾಕಿದ್ದೀನಿ ಅಂತ ಹೇಳ್ಬೇಕಾಗಿದ್ದ ಅವಶ್ಯಕತೆ ಇಲ್ಲ, ಆದರೆ ನನ್ನ ಕೈಯಿಂದ ಒಂದು ನಾಯಿನೂ ಊಟ ತಿನ್ನಲ್ಲ ಅಂತ ಯಾರೊಬ್ರು ಹೇಳಿದರು. ಹಂಗಾಗಿ ನಾಯಿನೂ ನನ್ನ ಕೈಯಿಂದ ಊಟ ತಿಂತಿದ್ದಾವೆ ಅಂತ ತೋರಿಸೋದಕ್ಕೆ ಈ ವಿಡಿಯೋ. ಈಗ ಬಂಡನೆಲ್ಲ ತೆಗೆದ್ಬಿಟ್ಟು ಹ್ಞೂ ತಿನ್ನೋ ಕೊಳ ನಿನಗೆ ತಿನ್ನೋ. ಪಾಪ ಏನೋ ಬೀದಿ ನಾಯಿ ಒಂಚೂರು ಊಟ ಹಾಕೋದ್ರಿಂದ ಖುಷಿಯಾಗಿ ತಿನ್ಕೊಂಡು ಹೋಗ್ತವೆ. ಏನೋ ನಮ್ಮ ಕೈಲಾಗಿದ್ದು ಮಾಡಬೇಕಷ್ಟೆ. ಚಪಾತಿಗೆ ಪಲ್ಯ ಮಾಡಿಟ್ಟಿದ್ನಲ್ಲ ಮೊಳಕೆ ಕಾಳ್ದು, ಅದೇ ಆಗುತ್ತೆ ಇವಾಗ ತಿಂದ್ಬಿಟ್ಟು ಟಿಫನ್ನು. ಸ್ವಲ್ಪ ಕೆಲಸ ಇದೆ, ಟೆರೆ ಕುಟ್ಟೋದು ಮಾಡಬೇಕೀಗ. ಇವಾಗೆಲ್ಲ ಪೇರುಗಳು ಹುಡುಕ್ತಾ ಇದ್ದೀನಿ, ಕೆಲವೊಂದು ಪೇರುಗಳನ್ನೆಲ್ಲ ಹಾಕಿದ್ದೀನಿ ಯಾವ್ದಾದ್ರು ಅಂತ. ಇದೊಂದು ಸರ ಮಾಡಿದ್ದೆ, ಬಟ್ ಇನ್ಕಂಪ್ಲೀಟ್ ಆಗಿಬಿಟ್ಟೈತೆ, ಸರಿಯಾಗಿ ನೀಟ್ ಫಿನಿಶಿಂಗ್ ಕೊಟ್ಟಿಲ್ಲ. ಮತ್ತು ಇದು ಅಷ್ಟೇ, ಸ್ವಲ್ಪ ನೀಟ್ ಫಿನಿಶಿಂಗ್ ಕೊಟ್ಟು ಒಂದು ಲೆವೆಲಿಗೆ ತಗೊಬರೋಣ ಇವಾಗ. ಒಂದು ಪೇಂಟಿಂಗ್ ಆಗಿದೆ, ನೀಟ್ ಫಿನಿಶಿಂಗ್ ಆಗಿಲ್ಲ. ಇನ್ನು ರೆಡ್ ಪೇಂಟ್ನ ಈ ಕಡೆ ಎಲ್ಲ ಮಾಡಬೇಕು, ಗೋಲ್ಡ್ ಆಗಿದೆ. ಮತ್ತು ಇವಾಗ ಇದೊಂದು ಮಾಡ್ತಾ ಇದ್ದೀನಿ ನೋಡಿ. ಇದು ಪೂರ್ತಿ ಕೈಯಲ್ಲೇ ಡಿಸೈನ್ ಮಾಡಿರೋವಂಥ ಒಂದು ಜುಮ್ಕ, ಎಷ್ಟು ಚೆನ್ನಾಗಿದೆ.
ಸೊ ಇದಕ್ಕೆ ಪೇರು ಮಾಡ್ತಾ ಇರೋದು. ಇದಕ್ಕೆ ಈ ಜುಮ್ಕ ಒಂದಕ್ಕೆ ಪೇರ್ ಆಗುತ್ತೆ, ಮತ್ತು ಈ ಜುಮ್ಕ ಇದಕ್ಕೆ ಪೇರ್ ಮಾಡೋಣ ಅಂತ. ಯಪ್ಪ, ಕಂಪ್ಲೀಟ್ ಮಾಡೋಕ್ಕೆ ತುಂಬ ಅಂದರೆ ತುಂಬ ಟೈಮ್ ತಗೊಳುತ್ತೆ. ಎಲ್ಲ ಅರ್ಧ ಬರ್ಧ ಆಗಿದೆ. ಟೈಮ್ ಬೇರೆ ಆಗಲೇ ಒಂಬತ್ತು ಮುಕ್ಕಾಲು. ಅಡುಗೆ ಏನು ಮಾಡ್ಕೊಂಡಿಲ್ಲ ಇನ್ನು, ಏನಾದ್ರು ಮಾಡ್ಕೊಂಡು ತಿನ್ನಬೇಕು. ಈಗ ಅಡುಗೆ ಮನೆಗೆ ಹೋಗಿ ಏನಾದ್ರು ಮಾಡ್ಕೊಂಡು ತಿನ್ನಬೇಕು. ತಲೆನೋವು ತುಂಬ ಆಗ್ಬಿಟ್ಟಿತ್ತು, ಅದಕ್ಕೆ ಹರಳೆಣ್ಣೆ ಚೆನ್ನಾಗಿ ಮೆತ್ಕೊಂಡಿದ್ದೀನಿ. ಅದೆಲ್ಲ ಹರ್ಕೊಂಡು ಹರ್ಕೊಂಡು ಬರ್ತೈತೆ ಎಲ್ಲೆಲ್ಲೋ. ಫುಲ್ ಹರಳೆಣ್ಣೆ ಕೊಬ್ಬರಿ ಎರಡು ಮಿಕ್ಸ್ ಮಾಡಿಬಿಟ್ಟು ಹಚ್ಬಿಟ್ಟಿದ್ದೀನಿ ತಲೆ ತುಂಬ. ಈಗ ಹೋಗಿ ಏನಾದರೂ ಅಡುಗೆ ಮಾಡ್ಕೊಂಡು ತಿನ್ನೋದು. ಮತ್ತು ಇನ್ನೇನು ಪೇಂಟಿಂಗ್ ಏನೂ ಮಾಡೋಕ್ಕಾಗಲ್ಲ, ಸದ್ಯ ಸಿಚುವೇಶನ್ ಹಂಗಿದೆ. ಎಲ್ಲ ಎತ್ತಿಟ್ಬಿಟ್ಟು ಮಲ್ಕೋಬೇಕು. ತುಂಬ ಟೈಮ್ ತಗೊಳುತ್ತಪ್ಪ ಹ್ಯಾಂಡ್ಮೇಡು ಪೇಂಟಿಂಗ್ ಮಾಡೋದಕ್ಕೆ, ಸಿಕ್ಕಾಪಟ್ಟೆ ಟೈಮ್ ತಗೊಳುತ್ತೆ. ಬಟ್ ಏನು ಮಾಡೋಕ್ಕಲ್ಲ, ಮಾಡಬೇಕು ಅಷ್ಟೆ. ನಿನ್ನೆ ಪಿಂಕ್ ಕಲರ್ ಟಾಪ್ ಹಾಕಿದ್ದೆ, ಅದ್ರ ಜೊತೆಗೆ ಮ್ಯಾಚಿಂಗ್ದೊಂದು ಜ್ಯುವೆಲರಿ, ಮ್ಯಾಚಿಂಗ್ ಅಲ್ಲ ಅದು ಆ್ಯಕ್ಚುಲಿ ರೀಲ್ಸ್ ಮಾಡೋಣ ಅಂತ ಹಾಕೊಂಡಿದ್ದು. ಆ ರೀಲ್ಸಲ್ಲಿ ಮತ್ತು ನಿನ್ನೆ vlog ತುಂಬ ಜನ ಟಾಪ್ ಸಖತ್ತಾಗಿ ಕಾಣಿಸ್ತಾ ಇದೆ ನಿಮಗೆ ಅಂತ ಹೇಳಿದ್ರು. ಆ್ಯಕ್ಚುಲಿ ಅದನ್ನು ಒಂದು ಫೋರ್ ಇಯರ್ಸ್ ಬ್ಯಾಕ್ ತಗೊಂಡಿದ್ದು, ಯಾಕೋ ಇಷ್ಟ ಆಗದೆ ಹಂಗೆ ಮಡಗ್ಬಿಟ್ಟಿದ್ದೆ, ಹಾಕೊಂಡೇ ಇರಲಿಲ್ಲ. ಸೊ ಮನೆ ತಾವೇ ಹಾಕೊಳ್ಳೋಣ ಅಂತ ಹೇಳ್ಬಿಟ್ಟು ಯೂಸ್ ಮಾಡೋಣ ಅಂತ ಹಾಕೊಂಡಿದ್ದು ಫಸ್ಟ್ ಟೈಮು. ಅದಕ್ಕೆ ಇಷ್ಟು ದಿನ ವೀಡಿಯೋಗಳಲ್ಲಿ ಆ ಪಿಂಕ್ ಕಲರ್ ಟಾಪ್ ಕಾಣಿಸೇ ಇಲ್ಲ. ನಿನ್ನೆ ವೀಡಿಯೋದಲ್ಲಿ ಅದನ್ನು ಹಾಕ್ಕೊಂಡಿದ್ದೆ, ಹಂಗಾಗಿ ಚೆನ್ನಾಗಿ ಕಾಣಿಸ್ತಾಯಿತ್ತು. ಅದು ನನ್ನ ಫೇಸಿಗೆ ಚೆನ್ನಾಗಿ ಕಾಣ್ತಾಯಿತ್ತು. ಕೆಲವೊಂದು ಡ್ರೆಸ್ಗಳು ಚೆನ್ನಾಗಿ ಕಾಣುತ್ತೆ, ಕೆಲವೊಂದಂತೂ ಒಂಚೂರು ಮುಖಕ್ಕೆ ಚೆನ್ನಾಗೇ ಕಾಣಿಸಲ್ಲ, ಏನು ಮಾಡೋಕ್ಕಾಗಲ್ಲ. ಒಂದಷ್ಟು ಪೇರ್ಗಳನ್ನೆಲ್ಲ ಹುಡುಕಿದ್ದೀನಪ್ಪ, ಎಲ್ಲೆಲ್ಲೋ ಇದ್ದೋ ಪೇರ್ಗಳು ಹುಡುಕಿ ಮತ್ತು ಪೆಂಡೆಂಟ್ಗೆ ಅದ್ರ ಇಯರಿಂಗ್ಸ್ ಪೇರು ಈ ಥರ ಪೇಂಟಿಂಗ್ ಮಾಡೋಣ ಅಂತ ಸಪ್ ಸಪ್ರೇಟ್ ಎತ್ತಿಟ್ಟಿದ್ದೀನಿ ಇವಾಗ. ಸದ್ಯಕ್ಕೆ ಒಂದಷ್ಟು ಪೇರ್ ಹುಡುಕ್ದೆ ಅಷ್ಟೇ. ಇನ್ನು ಇದರೊಳಗಡೆ ಬೇರೆ ಇದ್ದಾವೆ ಪೇರ್ಗಳು, ಎಲ್ಲ ಒಂದೊಂದು ಮಿಸ್ ಆಗಿಬಿಟ್ಟಿದ್ದಾವೆ, ಅದು ಎಲ್ಲೆಲ್ಲಿದ್ದಾವೋ ಗೊತ್ತಿಲ್ಲ, ಎಲ್ಲಿ ಹಾಕಿದ್ದೀನೋ ಅದು ಗೊತ್ತಿಲ್ಲ ಸರಿಯಾಗಿ. ಎಲ್ಲ ಹುಡುಕಿ ಮತ್ತೆ ಎಲ್ಲವಕ್ಕೂ ಪೇರ್ಗಳು ಕಂಡುಹಿಡಿಬೇಕು. ಇದು ಕಥಕಳಿ ಮೋಲ್ಡು, ಪೇಂಟ್ ಏನು ಮಾಡಿಲ್ಲ, ಮಾಡಬೇಕು ಇದಕ್ಕೂ ಪೇಂಟು.